ನಮಸ್ತೆ ಕರ್ನಾಟಕ, welcome back to Mask Man Kannada channel. ಇವತ್ತಿನ ಅಪ್ಡೇಟ್ ಬಂದು dream 11 ಬಗ್ಗೆ ಕೆಲವೊಂದು ಮಾಹಿತಿ ತಿಳ್ಕೊಳ್ಳೋಣ. dream 11 ban ಆಗುತ್ತಾ ಅಥವಾ ಅನ್ಬ್ಯಾನ್ ಆಗುತ್ತಾ, latest news ಏನಿದೆ ಅಂತ ನಿಮಗೆ ತಿಳಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದನೇ ನಮ್ಮ ಬೆಳವಣಿಗೆ ಆಗಿರ್ತದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ 26ನೇ ಡಿಸೆಂಬರ್ ಏನು ಕೋರ್ಟ್ನಿಂದ ಒಂದು ಆರ್ಡರ್ ಬಂದಿದೆ. ಏನಂದರೆ 4ನೇ ಡಿಸೆಂಬರಿಗೆ ಟಾಪ್ ಆಫ್ the ಬೋರ್ಡ್ನಲ್ಲಿ ಈ fantasy ಆ್ಯಪ್ಗಳ ವಿಷಯಗಳ ಬಗ್ಗೆ ಚರ್ಚೆ ಆಗ್ತದೆ ಅಥವಾ ಹಿಯರಿಂಗ್ ಆಗ್ತದೆ ಎಂದು ಸುಪ್ರೀಂ ಕೋರ್ಟ್ನ ಜಡ್ಜ್ನವರು ಏನು fantasy ಆ್ಯಪ್ಗಳ ವಕೀಲರಿಗೆ ಹೇಳಿರ್ತಾರೆ. ಸೊ ಏನು ಸರ್ಕಾರದವರು 104 ಪೇಜ್ಗಳ ಅಫಿಡವಿಟ್ ಅನ್ನು ಸಲ್ಲಿಸಿದ್ರು, ಏನು ಕೋರ್ಟಿಗೆ ಹೇಳಿದ್ರು. ಮನಿ ಲಾಂಡ್ರಿಂಗ್, ಟೆರರ್ ಫಂಡಿಂಗ್, ಆರ್ಥಿಕ ವ್ಯವಸ್ಥೆ ಹದಗೆಡ್ತಾ ಇರುವುದು, ಹಾಗೆಯೇ ಕೆಲವೊಂದು ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಇದೆಲ್ಲದಕ್ಕೂ ಒಂದು ರೀಸನ್ ಅಂದರೆ ಬೆಟ್ಟಿಂಗ್ ಆ್ಯಪ್ ಅಥವಾ fantasy ಆ್ಯಪ್ಗಳಾಗಿರ್ಬೋದು ಎನ್ನುವುದು ಸರ್ಕಾರದ ವಾದವಾಗಿರ್ತದೆ. ಅದರಂತೆಯೇ ಇತ್ತೀಚೆಗೆ ಒಂದು ದೊಡ್ಡ ಒಂದು ಹೊಡೆತ ಅಂತ ಹೇಳ್ಬೋದು fantasy ಆ್ಯಪ್ಸ್ಗಳಿಗೆ. ಯಾಕಂದರೆ ವಿನ್ಸೋ ಆ್ಯಪ್ನವರು ಏನು ಜನರೊಂದಿಗೆ ಫ್ರಾಡ್ ಮಾಡಿದ್ರು, ಅದು ಇಡೀ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಅದರಿಂದ ಆ ವಿನ್ಸೋ ಆ್ಯಪ್ನ ಓನರ್ನ ಸದ್ಯದ ಮಟ್ಟಿಗೆ ವಿಚಾರಣೆಯಲ್ಲಿ ಇಟ್ಟಿದ್ದಾರೆ. ಆ ಗೇಮ್ನ ಏನೊಂದು ಸೆಟ್ಟಿಂಗ್ ಉಂಟು, ಅದರಲ್ಲಿ ವಿನ್ನಿಂಗ್ ಪರ್ಸೆಂಟೇಜ್ ತುಂಬಾ ಅಂದರೆ ತುಂಬಾ ಕಡಿಮೆ ಮಾಡಿದೆ. ಜನ ಜನರೊಂದಿಗೆ ಆಟ ಆಡೋದಿಲ್ಲ, ಕಂಪ್ಯೂಟರ್ನೊಂದಿಗೆ ಆಟ ಆಡೋ ರೀತಿ ಅದರ ಸೆಟ್ಟಿಂಗ್ ಇತ್ತು. ಇದರಿಂದ ಜನ ತುಂಬಾ ದುಡ್ಡು ಲಾಸ್ ಮಾಡ್ಕೊಳ್ತಿದ್ರು ಎನ್ನುವುದು ಇಡೀ ಒಂದು ತನಿಖೆಯಿಂದ ಬೆಳಕಿಗೆ ಬಂದಿದೆ. ಇದು ತುಂಬ ಅಂದರೆ ತುಂಬಾ ಸಂಕಷ್ಟಕ್ಕೆ ಸಿಲುಕಿಸಿದೆ ನಮ್ಮ ಈ fantasy ಆ್ಯಪ್ಸ್ಗಳ ಏನು ಕೇಸ್ ಉಂಟು ಅದನ್ನು ತುಂಬಾ ಅಂದರೆ ತುಂಬಾ ಸಂಕಷ್ಟಗೊಳಿಸಿದೆ. ಎರಡನೇದಾಗಿ ಹೇಳೋದಾದ್ರೆ ವಿನ್ಸೋ ಆ್ಯಪಿಂದ ಕೆಲವೊಂದಿಷ್ಟು ಹಗರಣಗಳು, ಯಾಕಂದ್ರೆ 43 ಕೋಟಿಯಷ್ಟು ಹಣ ಇನ್ನೂ ಕೂಡ ವಿನ್ಸೋ ಯೂಸರ್ಸ್ಗೆ ಪಾವತಿ ಆಗಿಲ್ಲ, ಅದು ಕೂಡ ಎರಡನೇ ರೀಸನ್ ಆಗಿರ್ತದೆ. ಈ ಎಲ್ಲ ರೀಸನನ್ನು ನೋಡಿರುವಾಗ ಸುಪ್ರೀಂ ಕೋರ್ಟ್ನಲ್ಲಿ ಅದಾಗಲೇ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರುವುದು ಕೂಡ ಇದಕ್ಕೆ ಒಂದು ದೊಡ್ಡ ಹೊಡೆತ ಬಂದಿದೆ. ಯಾಕಂದರೆ ಸರ್ಕಾರದವರು ಏನು ಹೇಳಿದ್ರು, ಈ ಗೇಮ್ಗಳೇನಿದ್ದಾವೆ ಪಾರದರ್ಶಕತೆ ಆಗಿಲ್ಲ. ಯಾಕಂದರೆ ಯಾರು ವಿನ್ ಆಗ್ತಾರೆ ಅಥವಾ ವಾಟ್ ಸಿಸ್ಟಮ್ ಇದೆಯಾ, ವಿನ್ನಿಂಗ್ ಅವರೊಳಗೆ ಕೊಟ್ಕೊಳ್ತಾರಾ, ಇಂತಹ ಕೆಲವೊಂದು ವಿಷಯಗಳು ಏನಿದ್ದಾವೆ ಮೊದಲಿಂದಲೂ ಸಂಶಯಕ್ಕೆ ಎಡೆ ಮಾಡಿ ಕೊಟ್ಟಿದೆ. ಸೊ ಅದು ಇವಾಗ ನಿಜ ಅಂತ ಪ್ರೂವ್ ಆಗಿದೆ ಈ ಒಂದು ವಿನ್ಸೋ ಆ್ಯಪಿಂದ. ಸೊ ಕೆಲವರು ಮಾಡೋ ತಪ್ಪಿಂದ ಕೆಲವೊಂದು ಆ್ಯಪ್ಗಳು ತುಂಬಾ ಅಂದರೆ ತುಂಬಾ ಬೆಲೆ ಕಟ್ಟಬೇಕಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ನೋಡೋದಾದರೆ ಈ ಒಂದು ಇನ್ಸಿಡೆಂಟ್ ಏನು ಉಂಟು ಅದು fantasy ಆ್ಯಪ್ಸ್ಗಳ ಅನ್ಬ್ಯಾನ್ಗೆ ತುಂಬಾ ತೊಂದರೆ ಆಗೋ ಸಾಧ್ಯತೆ ಇದೆ. ಕೆಲವೊಂದು ಎಕ್ಸ್ಪರ್ಟ್ಗಳ ಅಭಿಪ್ರಾಯ ಏನಂದರೆ fantasy ಆ್ಯಪ್ಸ್ಗಳ ಏನು ಕತೆ ಉಂಟು 90% ಬರೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಈ ಒಂದು ಕೆಲವೊಂದು ಇತ್ತೀಚಿನ ಇನ್ಸಿಡೆಂಟ್ಗಳಾಗಿರ್ಬೋದು ಅಥವಾ ಸರ್ಕಾರದ ಅಫಿಡವಿಟ್ ಆಗಿರ್ಬೋದು, ಇದೆಲ್ಲವನ್ನು ಸುಪ್ರೀಂ ಕೋರ್ಟ್ ಗಮನದಲ್ಲಿಟ್ಟು ನೋಡೋದಾದರೆ ಸುಪ್ರೀಂ ಕೋರ್ಟ್ ಕೇಸನ್ನು ಸರ್ಕಾರದ ಕಡೆ ವಾಲಿಸ್ತದೆ ಎನ್ನುವುದು ಖಂಡಿತ ಅಂತ ಕೆಲವೊಂದು ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಸೊ ಇದು fantasy ಯೂಸರ್ಸ್ಗಳಿಗೆ ತುಂಬಾ ನಿರಾಶೆ ಉಂಟು ಮಾಡ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಇದ್ರ ಮಧ್ಯೆನೂ ಕೂಡ ಒಂದೆರಡು ಖುಷಿಯ ವಿಷಯವೇನೆಂದರೆ, fantasy ಯೂಸರ್ಗಳಿಗೆ ಜನರಿಂದ ಒಂದು ಅಭಿಪ್ರಾಯವನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಗವರ್ಮೆಂಟ್ನವರು. ಸೊ ಅದರಲ್ಲಿ ಏನಾಯ್ತು ಅಂದರೆ, ಸುಮಾರು 80% ಅಷ್ಟು ಜನ ಏನಿದ್ದಾರೆ fantasy ಆ್ಯಪ್ಗಳ ಪರವಾಗಿ ವೋಟ್ ಮಾಡಿದ್ದಾರೆ, ನಮಗೆ fantasy ಆ್ಯಪ್ಸ್ಗಳು ಬೇಕು. ಅದರಲ್ಲಿ ಸ್ಕಿಲ್ ಗೇಮ್ಗಳು ಏನಿದ್ದಾವೆ, ಉದಾಹರಣೆಗೆ dream 11 ಆಗಿರ್ಬೋದು, ಮೈ 11 ಇಂಥ ಆ್ಯಪ್ಗಳನ್ನು ಜನ ಬೇಕಂತಲೇ ವೋಟ್ ಮಾಡಿದ್ದಾರೆ, ಬರಬೇಕು ಪುನಃ ಅನ್ಬ್ಯಾನ್ ಆಗಬೇಕು ಅನ್ನೋದು ಉಂಟು. ಇದನ್ನು ಗೌರ್ಮೆಂಟ್ನವರು ಪರಿಗಣಿಸಲೂಬಹುದು, ಕೆಲವೊಂದು ರೆಗ್ಯುಲೇಷನ್ ತಂದು ಈ ಏನು fantasy ಗೇಮ್ಗಳು ಇದ್ದಾವೆ ಅಥವಾ ಏನು fantasy ಆ್ಯಪ್ಸ್ಗಳಿದ್ದಾವೆ ಅವುಗಳನ್ನು ಪುನಃ ತರ್ಬೋದು ಕೆಲವೊಂದು ರೆಗ್ಯುಲೇಷನ್ ಮೂಲಕ ಅಂತಲೇ ಹೇಳ್ಬೋದು. ಇನ್ನು ಎರಡನೇದಂದರೆ, ಸರ್ಕಾರದವರು ಸಲ್ಲಿಸಿದ ಅಫಿಡವಿಟ್ನಲ್ಲಿ ಟೆರರ್ ಫಂಡಿಂಗ್ ಆಗ್ತಾ ಉಂಟು ಅನ್ನೋದು ಅವರ ಪ್ರಮುಖ ವಾದವಾಗಿರ್ತದೆ. ಸೊ ಅಂಥ ಆ್ಯಪ್ಗಳನ್ನು ಬಂದ್ ಮಾಡಬಹುದು. ಸೊ ಇವರ ವಾದವೂ ಕೂಡ ಆಗಿರ್ತದೆ, ಯಾರೆಲ್ಲ ಟೆರರ್ ಫಂಡಿಂಗ್ ಮಾಡ್ತಾರೆ ಅಂಥವನ್ನು ನೀವು ಬ್ಯಾನ್ ಮಾಡಿ ಪರವಾಗಿಲ್ಲ, ಆದರೆ ಲೀಗಲ್ ಆಗಿರುವ ಕೆಲವೊಂದು ಆ್ಯಪ್ಗಳು ಏನಿದ್ದಾವೆ ಅವುಗಳನ್ನು ಬಂದ್ ಮಾಡಬಾರ್ದು ಅನ್ನೋದು ಅವರ ವಾದವಾಗಿರ್ತದೆ. ಸುಪ್ರೀಂ ಕೋರ್ಟ್ನಲ್ಲಿ ಇದೇ ವಿಷಯನ ಇಟ್ಕೊಂಡು ಅವರು ವಾದ ಮಾಡಬಹುದು. ಯಾಕೆಂದರೆ ಈ ಕಂಪನಿಗಳು ಏನಿದ್ದಾವೆ GSTಯನ್ನು ಕಂಪ್ಲೀಟ್ ಆಗಿ ಕೊಡ್ತಾ ಇದ್ರು ಸರ್ಕಾರಕ್ಕಾಗಿ. ಸೊ ಇವರ ಪೂರ್ತಿ ಡಾಟಾ ಕೂಡ ಸರ್ಕಾರದ ಕಡೆ ಇರ್ತದೆ, ಸರ್ಕಾರದ ಕೈಯಲ್ಲಿರ್ತದೆ. ಸೊ ಅದರಿಂದ ಸರ್ಕಾರಕ್ಕೆ ಗೊತ್ತಿರ್ತದೆ ಈ ಕಂಪನಿಗಳು ಎಷ್ಟು ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದ್ದಾವೆ ಅನ್ನೋದು. ಸೊ ಅದರಿಂದ ಗೌರ್ಮೆಂಟ್ ನೀಡಿರುವ ಎಲ್ಲ ತರಹದ ಕಂಡೀಷನ್ಗಳನ್ನು ನಾವು ಫಾಲೋ ಮಾಡಿದ್ದೇವೆ, ಸೊ ಅದರಿಂದ ನಮ್ಮನ್ನು ಬ್ಯಾನ್ ಮಾಡಬಾರ್ದು. ಯಾವೆಲ್ಲ ಬೆಟ್ಟಿಂಗ್ ಅಥವಾ ಇಲ್ಲಿಗಲ್ ಆ್ಯಪ್ಗಳಿದೆ ಅವುಗಳನ್ನು ಮಾತ್ರ ಬ್ಯಾನ್ ಮಾಡಿ ಅಂತ ಕೇಳಬಹುದು ಅಂತ ಕೆಲವೊಂದು ಎಕ್ಸ್ಪರ್ಟ್ಗಳು ಅಭಿಪ್ರಾಯಪಟ್ಟಿದ್ದಾರೆ. ಇದು ಇವತ್ತಿನ dream 11 ಬಗ್ಗೆ ಅಪ್ಡೇಟ್ ಆಗಿರ್ತದೆ. ಇನ್ನು ಕೆಲವರು ನನ್ನ ಸ್ನೇಹಿತರು ಕಮೆಂಟ್ ಮಾಡಿ ಕೇಳಿದರು, ಯಾವ ಗೇಮ್ಗಳನ್ನು ಇವಾಗ ಆಡಬಹುದು, ಯಾವುದು ಲೀಗಲ್ ಆಗಿರ್ತದೆ, ಇದರಿಂದ ಏನಾದರೂ ತೊಂದರೆ ಇರ್ತದೆಯಾ ಅಂತ ಕೇಳಿದರು. ಸೊ ಅದಕ್ಕೆ ನನ್ನ ಸಜೆಷನ್ ಏನಂದರೆ, ಗೌರ್ಮೆಂಟ್ನವರು ಇವಾಗ ಹೇಳ್ತಾ ಇರೋದೇನೆಂದರೆ ಫ್ರೀ ಟು ಪ್ಲೇ, ಯಾವುದೇ ಆರ್ಥಿಕ ನಷ್ಟವಿಲ್ಲದ ಗೇಮ್ಗಳನ್ನು ಆಡಿಸೋದ್ರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತ ಹೇಳೋದು ಗೌರ್ಮೆಂಟ್ನ ವಾದವಾಗಿರ್ತದೆ. ಸೊ ಅದರಂತೆಯೇ ಇವಾಗ ಯಾವುದೆಲ್ಲ ಫ್ರೀ ಟು ಪ್ಲೇ ಇದ್ದಾವೆ, ಸೊ ಕೆಲವೊಂದು ಆ್ಯಪ್ಗಳಿದ್ದಾವೆ, ನೀವು ನೋಡಿರ್ತೀರ, dream 11 ಆಗಿರ್ಬೋದು, ಮೈ 11 ಆಗಿರ್ಬೋದು, fantasy 11 ಆಗಿರ್ಬೋದು. ಈ ಕೆಲವೊಂದು ಆ್ಯಪ್ಗಳು ಏನಿದ್ದಾವೆ, ಸೊ ಗೇಮರ್ಸಿಂದ ಯಾವುದೇ ರೀತಿಯಾದಂತಹ ಶುಲ್ಕವನ್ನು ಪಾವತಿಸದೆ ಉಚಿತವಾಗಿ ನಿಮಗೆ ಗೇಮ್ನಲ್ಲಿ ಆಡಲಿಕ್ಕೆ ಅವಕಾಶ ಕೊಡ್ತಿದ್ದಾವೆ. ಸೊ ಅಂತಹ ಆ್ಯಪ್ಗಳಲ್ಲಿ ನೀವು ಆಟ ಆಡ್ಬೋದು. ಇದರಿಂದ ನಿಮಗೆ 1 ರೂಪಾಯಿ ಕೂಡ ನಷ್ಟ ಆಗೋದಿಲ್ಲ. ನೀವು ಗೆದ್ದರೆ ನಿಮಗೆ ಆ ಅಮೌಂಟ್ ಕಮ್ಮಿ ಅಂದರೂ ಒಂದು ವಾರದಲ್ಲಿ ನಿಮ್ಮ ಅಕೌಂಟಿಗೆ ಬರ್ತದೆ. ಇದರಿಂದ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ.
ಎರಡನೇದಾಗಿ ಯಾವ ರೀತಿ ಗೇಮ್ಗಳನ್ನು ಆಡಬಾರ್ದು ಅಂತ ಕೇಳ್ತಾ ಇದ್ದಾರೆ. ಸೊ ನೀವು ಯಾವುದೇ ರೀತಿಯ ಬೆಟ್ಟಿಂಗ್ ಆ್ಯಪ್ಗಳನ್ನು ಆಡಲೇಬಾರ್ದು. ಇವಾಗ ಯಾವುದೇ ರೀತಿಯ ರಿಯಲ್ ಮನಿ ಗೇಮ್ಗಳು ಕೂಡ ಚಾಲ್ತಿಯಲ್ಲಿ ಇರುವುದಿಲ್ಲ. ಸೊ ಅಂತಹ ಆ್ಯಪ್ಗಳನ್ನು ನೀವು ಆಡಲೇಬೇಡಿ. ಪೇಯ್ಡ್ ಕಾಂಟೆಸ್ಟ್ಗಳು ಯಾವುದೆಲ್ಲ ಇದ್ದಾವೆ ಅಂತಹ ಎಲ್ಲ ಆ್ಯಪ್ಗಳು ಕೂಡ ಇಲ್ಲಿಗಲ್ ಆ್ಯಪ್ಗಳಾಗಿರ್ತವೆ. ನೀವು ಯಾವುದೇ ಲಿಂಕ್ ಬಳಸಿ ಆಡ್ತಾ ಇದ್ದರೆ ಅಂತಹ ಆ್ಯಪ್ಗಳು ಇಲ್ಲಿಗಲ್ ಆ್ಯಪ್ಗಳಾಗಿರ್ತವೆ. ಲಿಂಕ್ ವೈಸ್ ಗೇಮ್ ಯಾವುದೇ ಕೂಡ ಆಡಬೇಡಿ, ಬೆಟ್ಟಿಂಗ್ ಆ್ಯಪ್ಗಳನ್ನು ಕೂಡ ಆಡಬೇಡಿ. ಇವೆಲ್ಲವೂ ಕೂಡ ಫ್ರಾಡ್ ಗೇಮ್ಗಳಾಗಿರ್ತವೆ. ಸೊ ನೀವು ಒಂದು ವೇಳೆ ಈ ಗೇಮ್ಗಳಲ್ಲಿ ನೀವು ವಿನ್ ಆದರೂ ಕೂಡ ಆ ಅಮೌಂಟ್ ಏನಿದೆ ಅದು ನಿಮ್ಮ ಅಕೌಂಟ್ಗೆ ಬರುವುದಿಲ್ಲ. ಒಂದು ವೇಳೆ ಬಂದರೂ ಕೂಡ ನಿಮ್ಮ ಅಕೌಂಟ್ ಫ್ರೀಸ್ ಆಗುವ ಸಾಧ್ಯತೆ ಇದೆ. ಯಾಕಂದರೆ ಇವಾಗಿನ ಸಿಚುವೇಷನಲ್ಲಿ ಎಲ್ಲ ರೀತಿಯ ವಿಚಾರಣೆಗಳಿಗೂ ನೀವು ನಿಮ್ಮನ್ನು ಎಡೆ ಮಾಡಿಕೊಟ್ಟ ಹಾಗಾಗ್ತದೆ. ಸೊ ದಯವಿಟ್ಟು ಅಂತಹ ಆ್ಯಪ್ಗಳನ್ನು ಆಡಬೇಡಿ. ಕೆಲವೊಬ್ಬರು ಕೇಳಿರ್ತಾರೆ, ಈ ಜಂಬೋ ಆ್ಯಪ್ ಇವಾಗಲೂ ರನ್ನಲ್ಲಿ ಉಂಟು, ಅದನ್ನ ಹೇಗೆ ಆಡಿಸ್ತಾ ಇದ್ದಾರೆ ಅನ್ನೋದು ಕೆಲವೊಬ್ಬರ ಪ್ರಶ್ನೆ ಆಗಿರ್ತದೆ. ಜಂಬೋ ಆ್ಯಪ್ ಏನುಂಟು ಅದು ಯಾವುದೇ ರೀತಿಯ ರಿಯಲ್ ಮನಿ ಗೇಮಿಂಗ್ ಅಥವಾ fantasy ಅಥವಾ ಸ್ಕಿಲ್ ಗೇಮ್ಸ್ಗಳಲ್ಲಿ ಬರುವುದಿಲ್ಲ. ಅದು ಇ ಕಾಮರ್ಸ್ ಕ್ಯಾಟಗರಿಯಲ್ಲಿ ಬರ್ತದೆ. ಆದರೆ ಅದಕ್ಕಾಗಿ ಸರ್ಕಾರದವರು ಯಾವುದೇ ರೀತಿಯಾದಂತಹ ಅಬ್ಜೆಕ್ಷನ್ ಕೂಡ ಹಾಕಿರುವುದಿಲ್ಲ. ಯಾಕಂದರೆ ಅದರಿಂದ ಯಾವುದೇ ರೀತಿಯ ಆರ್ಥಿಕ ನಷ್ಟ ಆಗುವುದಿಲ್ಲ, ಅದರಿಂದ ಯಾವುದೇ ರೀತಿಯ ನಷ್ಟವೂ ಕೂಡ ಯೂಸರ್ಸ್ಗೆ ಆಗುವುದಿಲ್ಲ. ಸೊ ಆದ್ದರಿಂದ ಜಂಬೋ ಆ್ಯಪ್ ಕೂಡ ಇನ್ನೂ ಲೀಗಲ್ ಆಗಿದೆ. ಏಕೈಕ ಆ್ಯಪ್ ಅಂತಲೇ ಹೇಳ್ಬೋದು ಜಂಬೋ ಆ್ಯಪ್ ಇಂಡಿಯಾದಲ್ಲಿ ಲೀಗಲ್ ಆಗಿ ಆಡ್ತಾ ಇರುವುದು. ಅದು ಹೇಗೆ ರನ್ ಆಗ್ತದೆ ಅಥವಾ ಅದರ ಸಿಸ್ಟಮ್ ಹೇಗಿರ್ತದೆ ಅಂದರೆ, ನೀವು ಜಂಬೋ ಆ್ಯಪ್ನಲ್ಲಿ ನೀವು ಒಂದು ವೇಳೆ 100 ರೂಪಾಯಿಯನ್ನು ಡೆಪಾಸಿಟ್ ಮಾಡಿದರೆ 100 ರೂಪಾಯಿ ಕೂಡ ಅದು ವಾಲೆಟ್ನಲ್ಲಿ ಸೇಫ್ ಆಗಿರ್ತದೆ. ಆ 100 ರೂಪಾಯಿಗೆ ಇನ್ನೂ 100 ಕಾಯಿನ್ಸನ್ನು ಅಥವಾ ವೋಚರ್ಸನ್ನು ನಿಮಗೆ ಏನು ಜಂಬೋ ಆ್ಯಪ್ನವರು ಕೊಡ್ತಾರೆ. ಅವರು ನೀಡಿದಂಥ ವೋಚರ್ಸ್ ಅಥವಾ ಕಾಯಿನ್ಸ್ನಿಂದ ನೀವು ಈ fantasy ಗೇಮ್ಸ್ಗಳು ಅಥವಾ ಲೂಡೋ ಗೇಮ್ಸ್ ಅಥವಾ ಜಾಕ್ಪಾಟ್ ಗೇಮ್ಸ್ಗಳನ್ನು ಆಡ್ಬೋದು. ಒಂದು ವೇಳೆ ನೀವು ಆ ಕಾಯಿನ್ಸನ್ನು ಬಳಸಿ ಒಂದು ವೇಳೆ ಹಣವನ್ನು ವಿನ್ ಆದರೆ ಅಥವಾ ಯಾವುದೇ ಗೇಮ್ಗಳನ್ನು ವಿನ್ ಆದರೂ ಕೂಡ ನಿಮಗೆ ಎಷ್ಟು ಅಮೌಂಟ್ ಸಿಗ್ತದೋ ಅದರ ಸಂಪೂರ್ಣ ಹಣವನ್ನು ನಿಮ್ಮ ಅಕೌಂಟಿಗೆ ವಿತ್ಡ್ರಾ ಮಾಡಿಯೇ ಮಾಡ್ತಾರೆ ಅವರು. ಇದರಲ್ಲಿ ಯಾವುದೇ ರೀತಿಯ ಮೋಸ ಇರೋದಿಲ್ಲ. ಎಲ್ಲ ಕಾಯಿನ್ಸ್ಗಳನ್ನು ಕಳೆದುಕೊಂಡ್ರೆ ಆವಾಗ ನಿಮ್ಮ ಅಕೌಂಟ್ ವ್ಯಾಲೆಟ್ನಲ್ಲಿರುವ 100 ರೂಪಾಯಿಗಳಿಂದಾಗಿ ನೀವು ಅಲ್ಲಿ ಕೊಟ್ಟಂಥ ಯಾವುದೇ ದಿನನಿತ್ಯದ ವಸ್ತುಗಳನ್ನು ಕೂಡ ಖರೀದಿ ಮಾಡಬಹುದು. ನೀವು ಡೆಪಾಸಿಟ್ ಮಾಡಿದಂತಹ 100 ರೂಪಾಯಿಗೆ ಯಾವುದೇ ರೀತಿಯ ಮೋಸ ಇರೋದಿಲ್ಲ. ನಿಮ್ಮ ಕೈಯಿಂದ ಯಾವುದೇ ರೀತಿಯ ನಷ್ಟವೂ ಕೂಡ ಆಗುವುದಿಲ್ಲ. ಆದ್ದರಿಂದ ಈ ಜಂಬೋ ಆ್ಯಪ್ ಇನ್ನೂ ಕೂಡ ಲೀಗಲ್ ಆಗಿ ಕಾರ್ಯನಿರ್ವಹಿಸುತ್ತಾ ಇದೆ. ನನ್ನ ಸಜೆಷನ್ ಇಷ್ಟೇ, ಯಾರು ಕೂಡ ಬೆಟ್ಟಿಂಗ್ ಅಥವಾ ಇಲ್ಲಿಗಲ್ ಆ್ಯಪ್ಗಳಲ್ಲಿ ಆಡಲೇಬೇಡಿ. ಒಂದು ವೇಳೆ ಆಡಲೇಬೇಕಂತಿದ್ರೆ fantasy ಯೂಸರ್ಸ್ಗಳಿಗೆ ಫ್ರೀ ಟು ಪ್ಲೇ ಗೇಮ್ ಇದ್ದೇ ಇದೆ. ನಿಮ್ಮ ಕೌಶಲ್ಯವನ್ನು ಬಳಸಿ ನೀವು ಆಡ್ಬೋದು. ಆದರೆ ನಾನು ಯಾವುದೇ ಗೇಮ್ಗಳನ್ನು ಕೂಡ ಆಡಿ ಅಂತ ಹೇಳೋದಿಲ್ಲ. ಕೆಲವೊಂದು ಮೆಂಟಲಿ ಕೂಡ ಸ್ಟ್ರೆಸ್ ಆಗ್ಬೋದು. ಸೊ ಇದು ನಿಮ್ಮ ತರ್ಕಕ್ಕೆ ಬಿಟ್ಟಿದ್ದು, ನೀವು ಆಡಬೇಕಾ ಅಥವಾ ಬೇಡ ಎನ್ನುವುದು ಕೂಡ ಅದು ನಿಮ್ಮದೇ ಚಾಯ್ಸ್ ಆಗಿರ್ತದೆ. ಈ ವಿಷಯದ ಬಗ್ಗೆ ಮುಂದಿನ ಅಪ್ಡೇಟ್ ಯಾವುದೇ ಇದ್ರೂ ಕೂಡ 4ನೇ ತಾರೀಕಿಗೆ ಖಂಡಿತ ತಿಳಿಸ್ತೀನಿ.
ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ಕ್ಷೇಮವಾಗಿರಿ. ನಮಸ್ಕಾರ.